77ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ಕಾರ್ಯಕ್ರಮದ ಅಧ್ಯಕ್ಷರು, ಈ ಕ್ಷೇತ್ರದ ಶಾಸಕರು, ಆತ್ಮೀಯವಾದಂಥ ಸತೀಶ್ ಶೈಲೋರೆ, ವಿಧಾನ ಪರಿಷತ್ ಶಾಸಕರು, ಆತ್ಮೀಯವಾದಂಥ ಗಣಪತಿ ಉಳ್ವೇಕರ್ ಅವರೇ, ಗ್ಯಾರಂಟಿ ಪ್ರಾಧಿಕಾರದ ಅಧ್ಯಕ್ಷರು, ಆತ್ಮೀಯವಾದಂಥ ಸತೀಶ್ ನಾಯ್ಕರವರೇ, ಜಿಲ್ಲಾಧಿಕಾರಿಗಳಾದಂಥ ಶ್ರೀಮತಿ ಕೆ ಲಕ್ಷ್ಮೀಪ್ರಿಯಾ ಅವರೇ, ಎಲ್ಲ ಅಧಿಕಾರಿ ಬಂಧುಗಳೇ, ಮಾಧ್ಯಮ ಮಿತ್ರರೇ, ತಿಳಿದಿರುವ ಹಾಗೆ 1950 ಜನವರಿ 26 ನಮ್ಮ ದೇಶದಲ್ಲಿ ಸಂವಿಧಾನವನ್ನ ಜಾರಿ ಮಾಡಿದಂತಹ ದಿವಸ. ಈ ದಿವಸ ನಾವು ಬಹಳ ವಿಜೃಂಭಣೆಯಿಂದ, ಬಹಳ ಸಂತೋಷದಿಂದ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಇಡೀ ದೇಶದಲ್ಲಿ ಹೆಚ್ಚು ಕಡಿಮೆ 3 ವರ್ಷಗಳ ಕಾಲ ನಾವು ಹೇಗೆ ಬದುಕಬೇಕು, ಸಾಮಾನ್ಯ ಜನರು, ಬಡವರು ಯಾವ ರೀತಿ ಇರಬೇಕು, ಅವರನ್ನ ಅಭಿವೃದ್ಧಿ ಮಾಡಲಿಕ್ಕೆ ಏನು ಮಾಡಬೇಕು, ನಮ್ಮನ್ನೇ ನಾವು ಕೂಡಿಕೊಂಡು ಸಂವಿಧಾನವನ್ನ ನಾವು ರಚನೆ ಮಾಡಿದಂಥದ್ದು ಸನ್ಮಾನ್ಯ ಡಾಕ್ಟರ್ BR Ambedkar ಅವರು. ಅವ್ರು ನೆನೆಸ್ಕೊಳ್ಬೇಕು ನಾವು. ಬಹಳ ಮಹತ್ವವಿದೆ ನಮಗೆ ಬೇಕಾದ ರೀತಿಯಲ್ಲಿ, ಯಾರಿಗೂ ತೊಂದರೆ ಆಗದೆ ಇರುವ ರೀತಿಯಲ್ಲಿ ನಾವು ಏನಾದರೂ ಇವತ್ತು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ನಮ್ಮ ದೇಶದ ಸಂವಿಧಾನ. ಅಂತ ಒಂದು ಅದ್ಭುತವಾದಂತಹ ಸಂವಿಧಾನವನ್ನ ರಚನೆ ಮಾಡಿ 77 ವರ್ಷ ಕಳೆದಿದ್ದೇವೆ.
ಬೇರೆ ಬೇರೆ ದೇಶದ ವ್ಯವಸ್ಥೆಯನ್ನು ನೋಡಿದಾಗ ಅಥವಾ ಎಲ್ಲ ದೇಶದವರು ನಮ್ಮ ಸಂವಿಧಾನವನ್ನ ಒಪ್ಪಿಕೊಂಡಿದ್ದಾರೆ.
ಹೊನ್ನಾವರ ತಾಲೂಕು ಮೀನುಗಾರಿಕೆ ಕರಾವಳಿ ಭಾಗ 165 ಕಿಲೋಮೀಟರ್ ನಮ್ಮದು ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ ಪೂರ್ತಿ ಅಭಿವೃದ್ಧಿ ಪಡಿಸಬೇಕು.
ಯಾವುದರಲ್ಲೂ ನಾವು ಹಿಂದಿಲ್ಲ. ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ವಿಶೇಷವಾಗಿ ಅಂತ ಒಂದು ಅದ್ಭುತವಾದ ದಿವಸವನ್ನು ನಾವು ಮತ್ತೆ ಬಹಳ ಸಂತೋಷದಿಂದ ಮತ್ತೆ ಮತ್ತೆ ಹೇಳ್ತೀವಿ, ಬಹಳ ಸಂತೋಷದಿಂದ. ಇದರ ಉದ್ದೇಶ ಈ ದೇಶದ ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು, ಎಲ್ಲರೂ ಶಿಕ್ಷಣವಂತರಾಗಬೇಕು, ಆರ್ಥಿಕವಾಗಿ ಯಾರೂ ಕಷ್ಟದಲ್ಲಿ ಇರಬಾರದು, ಎಲ್ಲರೂ ಸಂತೋಷವಾಗಿ ಸುಖವಾಗಿ ಇರಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ದೇಶ ಅಥವಾ ನಮ್ಮ ರಾಜ್ಯ ಇರ್ಬೋದು, ಜಿಲ್ಲೆ ಇರ್ಬೋದು, ಅಭಿವೃದ್ಧಿ ಪಥದಲ್ಲಿ ಹೋಗ್ತಾ ಇದೆ. ಯಾವ ಕೊರತೆಯೂ ಇಲ್ಲ.
ಕೆಳಗಡೆ ಬರ್ಕೊಂಡು ಹೌದು ಹೌದು.
ಇಡೀ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದ ವಿಷಯ ತಗೊಂಡ್ರೆ ಅಥವಾ ನಮ್ಮ ಜಿಲ್ಲೆಯ ವಿಷಯ ತಗೊಂಡ್ರೆ ಆ ಭಾಗದಲ್ಲಿ ಅನುಕೂಲ ಆಗುವ ರೀತಿಯಲ್ಲಿ ಅಲ್ಲಿಯ ಸರ್ಕಾರ, ಅಲ್ಲಿಯ ಜನಪ್ರತಿನಿಧಿಗಳು ಸಾಮಾನ್ಯ ಜನರಿಗೆ, ಬಡವರಿಗೆ ಶಿಕ್ಷಣವನ್ನು ಕೊಡೋದ್ರ ಜೊತೆಯಲ್ಲಿ ಆರ್ಥಿಕವಾಗಿ ಸ್ವಾವಲಂಬಿ ಜೀವನವನ್ನು ನಡೆಸಲಿಕ್ಕೆ ಎಲ್ಲ ರೀತಿಯ ಸಹಾಯ ಸಹಕಾರ ಮಾಡ್ತಾರೆ. ಉದಾಹರಣೆಗೆ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ 5 ಗ್ಯಾರಂಟಿಯನ್ನ ನಾವು ಘೋಷಣೆ ಮಾಡದಂತೆ ಜನತೆ ಮೂಡಿಸ್ತಾ ಇದ್ದೀವಿ. ಬಹಳ ಕಷ್ಟದ ಸಂದರ್ಭ. ಅದು ನಾವು ಎಲ್ಲೂ ಚಾಚು ತಪ್ಪದೆ ಇಡೀ ರಾಜ್ಯದ ಜನತೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಜಿಲ್ಲೆಯ ಜನತೆ ನಾವು ಮೂಡಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಶಿಕ್ಷಣಕ್ಕೆ ಪ್ರಥಮ ಆದ್ಯತೆಯನ್ನು ಕೊಟ್ಟಿದ್ದೇವೆ. ಎಲ್ಲೂ ವ್ಯತ್ಯಾಸ ಇಲ್ಲ. ಯಾರು ಬೇಕಾದರೂ ಎಣಿಸಿದ ಶಿಕ್ಷಣವನ್ನು ಪಡೆಯುವಂತಹ ವ್ಯವಸ್ಥೆ ಏನಾದರೂ ಇದ್ರೆ ಇದು ನಮ್ಮ ದೇಶದಲ್ಲಿ ಮಾತ್ರ, ನಮ್ಮ ರಾಜ್ಯದಲ್ಲಿ ಮಾತ್ರ, ನಮ್ಮ ಜಿಲ್ಲೆ ಇರಬಹುದು. ಎಣಿಸಿದ ಶಿಕ್ಷಣ.
ಆ ರೀತಿಯಲ್ಲಿ ಅಭಿವೃದ್ಧಿಯನ್ನು ಪಡಿಸಿದೆ. ಗಲಾಟೆ ಮಾಡ್ತಾ ಇದ್ರು ನಾವು ಎಲ್ಲ ಸಂದರ್ಭದಲ್ಲಿ. ಸಿಎಂ ಒಪ್ಪಿಕೊಂಡು ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳು DK Shivakumar ಅವರು, ನಮ್ಮ ಸರ್ಕಾರ ಒಪ್ಪಿಕೊಂಡು ಈ ಬಜೆಟ್ ಅಲ್ಲಿ ಘೋಷಣೆ ಆಗಿ ಆದಷ್ಟು ಬೇಗ ಈ ಜಿಲ್ಲೆಯ ಜನಕ್ಕೆ ಅವಕಾಶ ಮಾಡಿಕೊಡುವಂತ ಕೆಲಸವನ್ನ ಮಾಡ್ತೇವೆ. ಈಗಾಗಲೇ ಒಪ್ಪಿಕೊಂಡಿದ್ದೇವೆ. ಶೈಕ್ಷಣಿಕವಾಗಿ, ಆರೋಗ್ಯಕ್ಕೆ, ಆರ್ಥಿಕವಾಗಿ ಅವರ ಕೈಗೆ ಕೆಲಸ ಕೊಡುವಂಥದ್ದು, ಉದ್ಯೋಗ, ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೋಸ್ಕರ ನಾವೆಲ್ಲರೂ ಸೇರಿ ಕೆಲಸ ಮಾಡ್ತಾ ಇದ್ದೇವೆ. ಶಿಕ್ಷಕರ ಕೊರತೆಯನ್ನು ಇಲ್ಲದೆ ಆ ಸಂದರ್ಭದಲ್ಲಿ ಒಳ್ಳೆ ಶಿಕ್ಷಣವನ್ನು ಕೊಡಬೇಕು ಹೇಳಿ ಎಲ್ಲ ನಾವು ಇಡೀ ಜಿಲ್ಲೆಯ 6 ಶಾಸಕರು ಒಟ್ಟಾಗಿ ಶಿಕ್ಷಣಕ್ಕೆ ಪ್ರಥಮ ಆದ್ಯತೆಯನ್ನು ಕೊಡ್ತಾ ಇದ್ದೇವೆ.
दोन मॅट शर्ट आराम बरे मेळटा.
ಎಲ್ಲೂ ಯಾವುದೇ ರೀತಿಯಲ್ಲಿ ಕೊರತೆ ಇಲ್ಲದೆ ಇರುವ ಹಾಗೆ ನೋಡ್ಕೊಳ್ತಾ ಇದ್ದೇವೆ.
खरेंच मदी.
ಕುಡಿಯುವ ನೀರಿಗೆ ಎಲ್ಲ ಪಟ್ಟಣ ಪಂಚಾಯತ್ ಇರ್ಬೋದು, ನಗರಸಭೆ ಇರ್ಬೋದು, ಪುರಸಭೆ ಇರ್ಬೋದು, ಗಲಾಟೆ ಮಾಡ್ತಾ ಇದ್ರು ನಾವು ಎಲ್ಲ ಸಂದರ್ಭದಲ್ಲಿ. ಸಿಎಂ ಒಪ್ಪಿಕೊಂಡು ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳು DK Shivakumar ಅವರು, ನಮ್ಮ ಸರ್ಕಾರ ಒಪ್ಪಿಕೊಂಡು ಈ ಬಜೆಟ್ ಅಲ್ಲಿ ಘೋಷಣೆ ಆಗಿ ಆದಷ್ಟು ಬೇಗ ಈ ಜಿಲ್ಲೆಯ ಜನಕ್ಕೆ ಅವಕಾಶ ಮಾಡಿಕೊಡುವಂತ ಕೆಲಸವನ್ನ ಮಾಡ್ತೇವೆ. ಈಗಾಗಲೇ ಒಪ್ಪಿಕೊಂಡಿದ್ದೇವೆ. ಶೈಕ್ಷಣಿಕವಾಗಿ, ಆರೋಗ್ಯಕ್ಕೆ, ಆರ್ಥಿಕವಾಗಿ ಅವರ ಕೈಗೆ ಕೆಲಸ ಕೊಡುವಂಥದ್ದು, ಉದ್ಯೋಗ, ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೋಸ್ಕರ ನಾವೆಲ್ಲರೂ.